ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಉಪಮಿಸಬಾರದ ಗುರುವಿಂಗೆ ಉಪಮಿಸಬಾರದ ಶಿಷ್ಯ, ಉಪಮಿಸಬಾರದ ಲಿಂಗ, ಉಪಮಿಸಬಾರದ ಜಂಗಮ, ಉಪಮಿಸಬಾರದ ಪ್ರಸಾದವ ಕೊಂಡು ಗುರುವಿಂಗೆ ಭವದ ಲೆಂಕನಾಗೆ ಅಂಧಕನ ಕೈಯ ಅಂಧಕ ಹಿಡಿದಂತೆ ಇವರಿಬ್ಬರು ಹೊಲಬುಗೆಟ್ಟರು ಕಾಣ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಗುರು, ಶಿಷ್ಯ, ಲಿಂಗ, ಜಂಗಮ, ಪ್ರಸಾದ ಇವುಗಳನ್ನು ವರ್ಣಿಸಲು ಸಾಧ್ಯವಾಗದು. ಸಾಧಕನು ಇವುಗಳಿಗೆ ತನ್ನನ್ನು ಸಮರ್ಪಿಸಿಕೊಂಡವನು. ಆದ್ದರಿಂದ ಅವನು ಉಪಮಾತೀತನು. ಹೀಗೆ ತನ್ನನ್ನೇ ಸಮರ್ಪಿಸಿಕೊಂಡ ಸಾಧಕ ಶಿಷ್ಯನಿಗೂ ಮತ್ತು ಮಹಾಜ್ಞಾನಿ ಗುರುವಿಗೂ ಶಿವದೃಷ್ಟಿಯ ಹೊರತಾಗಿ ಬಾಹ್ಯದೃಷ್ಟಿ ಇಲ್ಲದುದರಿಂದ ಇವರು ಅಂಧಕರು. ಇವರಿಬ್ಬರು ಭವಬಂಧನದಿಂದ ಮುಕ್ತರಾದವರು ಎಂಬ ಸ್ಪಷ್ಟ ಭಾವ ಅಲ್ಲಮ ಪ್ರಭುಗಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮನಸ್ಸು, ಬುದ್ಧಿ ಮತ್ತು ಕೈಗಳು ಒಟ್ಟಿಗೆ ಕೆಲಸ ಮಾಡಿದರೆ ಜೀವನ ಒಂದು ಸುಂದರವಾದ ಕಲೆ ಆಗುತ್ತದೆ. ಜೀವನವನ್ನು ಒಂದು ಆಟದಂತೆ ಸ್ವೀಕರಿಸಬೇಕು. ಗೆದ್ದರೂ ಸೋತರೂ ನಮ್ಮಿಂದ ಉತ್ತಮ ಪ್ರಯತ್ನ ಮಾತ್ರ ನಿರಂತರವಾಗಿ ಇರಲೇಬೇಕು. ಶರಣು ಶರಣಾರ್ಥಿಗಳು.